ನಮಸ್ತೆ, ನನ್ನ ಚಾನಲ್ಗೆ ಸ್ವಾಗತ. ರಾಮನಗರದಲ್ಲಿ ಜಾತ್ರೆ ನಡೀತಾ ಇದೆ. ಫುಡ್ಡಿಂದ ಹಿಡಿದು ಆಟಾಡೋ ತನಕ ಮಕ್ಕಳಿಂದ ದೊಡ್ಡರಿಗೆ ತುಂಬ ಚೆನ್ನಾಗಿದೆ. ಒಂದ್ಸರಿ ನಮಗೇನಾದ್ರು ಚೇಂಜಸ್ ಬೇಕು ಅಂದರೆ ವಿಸಿಟ್ ಮಾಡಿ, ಸುತ್ತಮುತ್ತಲು ವಿಸಿಟ್ ಮಾಡಿ. ನಾನು ಏನೆಲ್ಲ ತೊಗೊಬಂದೆ ಅಂತ ನೋಡೋಣ ಬನ್ನಿ.
ಬ್ಯಾಂಗಲ್ ತಗೊಂಡೆ. ಆಮೇಲೆ ನೋಡಿ, ಇದು ಗೊಂಬೆ, ಇವಳಿಗೊಂದು ಸಖತ್ ಇಷ್ಟ ಆಯಿತು. ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ನೆಕ್ಸ್ಟು ಒಂದು ಎಲಿಫೆಂಟ್ ತಗೊಂಡ್ವಿ ನೋಡಿ, ಚೆನ್ನಾಗಿರುತ್ತಲ್ಲ ಆಟ ಆಡೋಕ್ಕೆ ಅಂತ. ಇದು ಹಂಡ್ರೆಡ್ ರುಪೀಸ್. ನೆಕ್ಸ್ಟ್ ಇದು ತಗೊಂಡ್ವಿ. ಸೊ ಇದರಲ್ಲಿ ದಾರ ಇದೆ, ಎಳ್ಕೊಂಡು ಓಡಾಡ್ಬೋದು, ಹಾಗಾಗಿ ಇದನ್ನು ತಗೊಂಡಿದ್ದೀವಿ. ಇದು ಹಂಡ್ರೆಡ್ ರುಪೀಸ್. ಎಲ್ಲ ವರ್ತಾಗಿದೆ. ಅವಳಿಗೆ ಅಂತ ಇಲ್ಲಿ ಇನ್ನೊಂದು ಗೊಂಬೆ ತಗೊಂಡ್ವಿ, ಇದು ಹಂಡ್ರೆಡ್ ರುಪೀಸ್. ಸೊ ಆಟ ಆಡೋಕ್ಕೆ ಎಲ್ಲ ತುಂಬ ಇಷ್ಟಪಟ್ಟು ಆಟ ಆಡ್ತಾಳೆ. ನೆಕ್ಸ್ಟ್ ನಾನು ನನ್ನ ಕಿಚನ್ಗೆ ಅಂತ ಈ ಒಂದು ಸ್ಟ್ಯಾಂಡ್ನ ತಗೊಂಡೆ, ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಸೊ ವರ್ತೆ. ಆಮೇಲೆ ನನಗೆ ಹ್ಯಾಂಗರ್ಸ್ ಬೇಕಿತ್ತು. ಇದು ಒನ್ ಡಜನ್ ಇದೆ, ಒನ್ ಡಜನ್ಗೆ ನೂರು ರೂಪಾಯಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ರಾಮನಗರದಲ್ಲಿದ್ದೀರಾ ಎಕ್ಸಿಬಿಷನ್ಗೆ ವಿಸಿಟ್ ಮಾಡಿ. ಇದೊಂದು ಪಾತ್ರೆ ತಗೊಂಡೆ, ಇದು ಹಂಡ್ರೆಡ್ ರುಪೀಸೇ. ಏನು ತಗೊಂಡ್ರು ಹಂಡ್ರೆಡ್ ರುಪೀಸ್. ಸೊ ನೆಕ್ಸ್ಟು ಈ ಸೌ ಇದೆಲ್ಲ ಇತ್ತು ಸೌಟೆಲ್ಲ, ಇದು ಮೂರಕ್ಕೆ ನೂರು ರೂಪಾಯಿ. ಸೊ ಈ ಥರದ್ದು ಮೂರು ತಗೊಂಡಿದ್ದೀನಿ, ಬಟ್ಟೆಗೆ ಸೌಟೆಲ್ಲ ಹಾಕೋಕ್ಕೂ ಕಿಚನ್ಗೆಲ್ಲ ಚೆನ್ನಾಗಿರುತ್ತೆ ಅಂತ. ಇದು ಮೂರಿಂದ ನೂರು ರೂಪಾಯಿ, ಇದು ಮೂರಿಂದ hundred rupees. Next hand towels ಬೇಕಿತ್ತು. ಸೊ ಹೊರಗಡೆ ಹೋದರೆ ಖಂಡಿತವಾಗ್ಲೂ ಜಾಸ್ತಿನೇ ಇರುತ್ತೆ ನೋಡಿ. ಇದು ಹಂಡ್ರೆಡ್ ರುಪೀಸೆ. ಹಂಡ್ರೆಡ್ ರುಪೀಸ್ ನಂಗೆ ಎಷ್ಟು ಸಿಕ್ಕಿದೆ ಹ್ಯಾಂಡ್ ಟವಲ್ ಅಂದರೆ one two three four five six, ನೂರು ರೂಪಾಯಿಗೆ ಸಿಕ್ಸ್ ಸಿಕ್ಕಿದೆ. ಸೊ ಚೆನ್ನಾಗಿತ್ತು, ಬಜೆಟ್ ಫ್ರೆಂಡ್ಲಿ ಶಾಪಿಂಗ್ ಆಗಿತ್ತು, ಸೂಪರ್ ಆಗಿತ್ತು.
ವೆಜ್ ಮೊಮೋಸ್ ತೊಗೊಂಡ್ವಿ. ಅದ್ರ ಮೇಲೆ ಸ್ಲೋಗನ್ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಒಂದು ಫ್ರೂಟ್ ಬೌಲ್ ತೊಗೊಂಡೆ ಮಗಳಿಗೆ ಅಂತ. ಅದರಲ್ಲಿ ಎಲ್ಲ ಥರದ ಫ್ರೂಟ್ಸು ವಿತ್ ಬೌಲ್ ಇತ್ತು. ಇದಕ್ಕೂ ನೂರು ರೂಪಾಯಿ ವರ್ತಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತೆ ಭೇಟಿಯಾಗೋಣ. Thanks for watching.